Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ನಾವಿವಾಗ ನೋಡಿ ರೆಡಿಯಾಗಿ ಚರ್ಚ್ಗೆ ಹೋಗ್ತಾ ಇದ್ದೀವಿ. ನಾನು ಈ ರೀತಿ ರೆಡಿಯಾಗಿದ್ದೀನಿ. ನನ್ನ ಮಗಳು ನೋಡಿ ಅಲ್ಲಿ ನಿಂತಿದ್ದಾಳೆ, ತೋರಿಸ್ತೀನಿ ಬನ್ನಿ.
ಅದು ದೇವ್ರ ಗುಂಡಿಗೆ ಹಾಕು. ನೀವು ಆಚೆ ಕಡೆ ಕೂತಿರ್ತಾರಲ್ಲ.
ಈ ಥರ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ನಂದು ಡ್ರೆಸ್ ತೋರಿಸ್ತೀನಿ. ನಂದು ಈ ಥರ ಡ್ರೆಸ್ ಇದೆ ನೋಡಿ, ಚೂಡಿದಾರ್. ಸಾಕು ಕೊಡೆ. ನನ್ನ ಮಗ ಇನ್ನ ರೆಡಿ ಆಗ್ತಾ ಇದ್ದಾನೆ ನೋಡಿ. ಇವಾಗೆಲ್ಲ ಚರ್ಚಿಗೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಇವಾಗ 5:30. ಇಲ್ಲಿಕ್ಕು ಹಿಂದೆಗಡೆ. ಓಕೆ ಫ್ರೆಂಡ್ಸ್, ಬನ್ನಿ, ನಾವು ಚರ್ಚ್ಗೆ ಹೋದ್ಮೇಲೆ ನಿಮಗೆ ಸಿಗ್ತೀವಿ.
ಕೊಡಮ್ಮ ಇವಾಗ ಕಾಸು ಚೇಂಜ್.
ಹೇ, ಯಾಕೆ ನೋಡಿ ಚಿಕ್ಕಪಲ್ಯ. ಏನೋ ಇಟ್ಟವ್ರ ಕೇಕು. ಒಂದು ಎರಡು ಮಾಡಿ.
ಅಷ್ಟೇ ಹಾಕೊಂಡಿದ್ದು ನಾನು.
ಎಲ್ಲ ಇವಾಗ ಕುತ್ಕೊಂಡು ಪ್ರೇಯರ್ ಎಲ್ಲ ಮಾಡಿ ಆಯಿತು. ನೋಡಿ, ಈ ರೀತಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿತ್ತು ಚರ್ಚ್ಗೆ. ಸ್ವಲ್ಪ ಬೇಗ ಹೋಗಿದ್ರಿಂದ ಜನ ಕಮ್ಮಿ ಇದ್ದರು, ಜಾಸ್ತಿ ಜನ ಇರಲಿಲ್ಲ. ಅದಕ್ಕೆ ಬೇಗನೆ ಹೋದ್ವಿ. ಸ್ವಲ್ಪ ಲೇಟ್ ಆದರೆ ಜಾಸ್ತಿ ಜನ ಆಗ್ಬಿಡ್ತಾರೆ, ಆವಾಗ ಕುತ್ಕೊಳ್ಳೋಕ್ಕೂ ಜಾಗ ಸಿಕ್ಕಲ್ಲ. ಅದಕ್ಕೆ ಸ್ವಲ್ಪ ಬೇಗನೆ ಹೋದ್ವಿ. 5:30ಗೆ ಮನೆ ಬಿಟ್ಟರೆ ಒಂದು 6 ಗಂಟೆ ಅಷ್ಟೊತ್ತಿಗೆ ಹೋದ್ವಿ ನಾವು. ಇವಾಗ ನೋಡಿ, ಚರ್ಚಲ್ಲಿ ಎಲ್ಲ ಪ್ರೇಯರ್ ಎಲ್ಲ ಮಾಡಿ ಇವಾಗ ಬರ್ತಾ ಇದ್ದೀವಿ ಈಚೆ. ಈಚೆ ಬಂದಾಗ ಬಾಗ್ಲಲ್ಲಿ ಒಂದು ಫೋಟೋ ತಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಈಚೆ ನಿಂತ್ಕೊಂಡು ಒಂದು ಫೋಟೋ ತಕ್ಕೊಂಡು ಹೋಗ್ತಾ ಇದ್ದೀವಿ. ಈಚೆಯಿಂದ ಫೋಟೋ ತೆಗೆದ್ರೆ ಒಳಗಡೆ ಫುಲ್ಲು ಎಲ್ಲ ಲೈಟಿಂಗ್ಸ್ ಮಾಡಿದ್ರಲ್ಲ, ಕಾಣಿಸ್ತಾನೆ ಇರಲಿಲ್ಲ ಯೇಸು ಸ್ವಾಮಿ. ಇವಾಗ ಚರ್ಚಲ್ಲಿ ಪ್ರೇಯರ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಅದಕ್ಕೆ ಮಾರ್ಕೆಟ್ ಕಡೆ ಬಂದಿದ್ದೀವಿ. ನನ್ನ ಮಗನಿಗೆ ಶೂ ಇರಲಿಲ್ಲ. ಆಮೇಲೆ ಸ್ವಲ್ಪ ಸಾಂಬ್ರಾಣಿ ಅದು ಇದು ಎಲ್ಲ ಖಾಲಿಯಾಗಿತ್ತು, ಕ್ಯಾಲೆಂಡ್ರ್ ಎಲ್ಲ ಬೇಕಾಗಿತ್ತು. ಅದಕ್ಕೆ ಹಂಗೆ ಓಡಾಡಿಕೊಂಡು ಒಂದು ಸ್ವಲ್ಪ ಏನೇನು ಬೇಕು ಅಂತ ತಗೊಳಕ್ಕೆ ಅಂತ ಬಂದ್ವಿ.
ಸಾಕ್ಸ್ ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ನಿಂತ್ಕೊಂಡು ನೋಡಿ, ಸ್ಟ್ಯಾಂಡಿಂಗ್ ಕರೆಕ್ಟ್ ಇದೆ. ಸಾಕ್ಸ್ ಹಾಕಿದ್ರೆ ಕರೆಕ್ಟ್ ಆಗುತ್ತೆ.
ನೋಡು ಮುಂದೆ ಬೆಟ್ಟು.
ಫ್ರೀ ಇದೆ, ಆಡುತ್ತೆ ಕಾಲು.
ಬೆಟ್ಟಿಗೇನಿಲ್ಲಿ ಇಕ್ಕಟ್ಟಿಲ್ವಾ? ಕೊಡಿ ಅದೇ.
ಕೂತ್ಕೊಳ್ಳಿ. ಸಾಕ್ಸು ಬೇಕಾ? Black colour.
Socks ಏನು ಬೇಡ.
ಸಾಕ್ಸ್ ಇದೆ.
ಹ್ಞೂ.
ಯಾವಾಗ ಲೇಸ್ ತೆಗೆದ್ಬಿಟ್ಟು ಆಗ್ಬೇಕು, ನಿಮಗೆ ಒಳ್ಳೇದು. ಇಲ್ಲ ಅಲ್ಲೇ ಹೋಗ್ಬೋದು.
ಏನೇನು ಬೇಕು ಎಲ್ಲ ತಗೊಂಡು ಇವಾಗ ಊಟಕ್ಕೆ ಅಂತ ಹೇಳ್ಬಿಟ್ಟು ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಮಧ್ಯಾಹ್ನ ಕೂಡ ಊಟ ಮಾಡಿರಲಿಲ್ಲ. ಇವಾಗ ಸಾಯಂಕಾಲ ಟೈಮ್ ಬಂದಾಗಲೇ 7 ಗಂಟೆ ಆಯಿತು. ಸರಿ, ಮನೆಗೆ ಹೋಗಿ ಊಟ ಮಾಡೋದೇನು, ಇಲ್ಲೇ ಆಚೆನೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ನನ್ನ ಫೇವ್ರೆಟ್ ರೆಸ್ಟೋರೆಂಟ್ಗೆ ಬಂದಿದ್ದೀನಿ. ಇಲ್ಲಿ ಊಟ ಸಖತ್ತಾಗಿರುತ್ತೆ. ಇದು ಯಾವ ರೆಸ್ಟೋರೆಂಟು ಏನು ಅಂತ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋದಾಗ ವಿಡಿಯೋ ಮಾಡಿ ಹೇಳ್ತೀನಿ. ಸಖತ್ತಾಗಿರುತ್ತೆ ಇಲ್ಲಿ ಫುಡ್ಡು. ನೆಕ್ಸ್ಟ್ ಟೈಮ್ ನಾನು ಇದು ಯಾವ ಹೋಟ್ಲು ಏನು ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತೀನಿ. ಆವಾಗ ನೀವು ಕೂಡ ಹೋಗಿ ಟೇಸ್ಟ್ನ ಮಾಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿರುತ್ತೆ, ನನ್ನ ಫೇವ್ರೇಟು. ನಾವು ಯಾವಾಗಲಾದರೂ ಈ ರೀತಿ ಬಾಳೆ ಎಲೆ ಊಟ ತಿನ್ನಬೇಕು ಅಂದಾಗ ಈ ರೆಸ್ಟೋರೆಂಟ್ಗೆ ಬರ್ತೀವಿ. ಇಲ್ಲಿ ಸರ್ವಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಸರ್ವಿಂಗ್ ಮಾಡ್ತಾರೆ. ಆಮೇಲೆ ವೆಯ್ಟರ್ಸ್ ಎಲ್ಲ ಅಷ್ಟೇ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಏನು ಬೇಕು ಏನು ಬೇಡ ಅಂತ ಹೇಳಿ ಕೇಳಿ ಬಡಿಸ್ತಾರೆ, ಏನು ಬೇಕು ಅಂತ ಕೇಳ್ಕೊಂಡು ಬಡಿಸ್ತಾರೆ. ತುಂಬ ಚೆನ್ನಾಗಿದೆ ರೆಸ್ಟೋರೆಂಟು. ನಾವು ಹೋದಾಗ ಜನನೇ ಇರಲಿಲ್ಲ. ನಮಗೆ ತುಂಬ ಚೆನ್ನಾಗಿತ್ತು, ಜಾಸ್ತಿ ಜನ ಇರಲಿಲ್ಲ. ನಾವೇ ಫಸ್ಟ್ ಹೋಗಿದ್ವಿ, ಆಮೇಲೆ ಒಂದಿಬ್ಬರು ಬರ್ತಾಯಿದ್ರು. ಬೇಗ ಹೋಗಿದ್ರಿಂದ ಅಷ್ಟು ಜನ ಇರಲಿಲ್ಲ, ಚೆನ್ನಾಗಿತ್ತು, ಖಾಲಿಯಾಗಿತ್ತು. ಇವಾಗ ನೋಡಿ ಬಾಳೆ ಎಲೆ ಎಲ್ಲ ತಂದು ಹಾಕಿದ್ದಾರೆ. ನಾನು ಬಿರಿಯಾನಿ ಮತ್ತು ಚಿಕನ್ 65 ಆರ್ಡ್ರ್ ಮಾಡಿದ್ದೆ. ಮೊಸರು ಬಜ್ಜಿ, ಗ್ರೇವಿ ಎಲ್ಲ ತಂದು ಇಟ್ಟಿದ್ದಾರೆ ನೋಡಿ. ಇವಾಗ ಸರ್ವ್ ಮಾಡ್ತಾ ಇದ್ದಾರೆ. ನಾನು ಚಿಕನ್ 65 ಮತ್ತು ಹೈದ್ರಾಬಾದಿ ಬಿರಿಯಾನಿ ಆರ್ಡ್ರ್ ಮಾಡಿದ್ದೆ. ಇವಾಗ ಬಂದಿದೆ, ಎಲ್ಲ ಬಡಿಸ್ತಾ ಇದ್ದಾರೆ, ಅವರೇ ಎಲ್ಲ ಬಡಿಸ್ತಾರೆ. ತುಂಬ ಚೆನ್ನಾಗಿದೆ ರೆಸ್ಟೋರೆಂಟ್ ಮಾತ್ರ. ಊಟನೂ ಅಷ್ಟೇ ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಇಲ್ಲಿ ಬರೋದಕ್ಕೆ. ಚಿಕನ್ 65 ಅಂತೂ ಸೂಪರಾಗಿರುತ್ತೆ ಇಲ್ಲಿ. ಎಲ್ಲ ಊಟ ಮಾಡಿಕೊಂಡು ನಿಮ್ಗೇನಾದರೂ ಫೋಟೋಸ್ ವಿಡಿಯೋಸ್ ಏನು ಬೇಕಿದ್ರೂ ಅಲ್ಲಿರೋ ವೆಯ್ಟರ್ಸೇ ಮಾಡಿ ಕೊಡ್ತಾರೆ. ಕೇಳ್ತಾರೆ ನಿಮಗೆ ವಿಡಿಯೋಸ್ ಫೋಟೋಸ್ ಬೇಕಾ ಅಂತ ಹೇಳ್ಬಿಟ್ಟು, ಅವರೇ ವಿಡಿಯೋ ಫೋಟೋಸ್ ಕೂಡ ಎಲ್ಲ ಮಾಡಿ ಕೊಡ್ತಾರೆ. ನಿಮಗೆ ಬೇಕು ಅಂದರೆ ನೀವು ಕೇಳೋದೇ ಬೇಡ, ಅವರೇ ಬಂದು ವಿಡಿಯೋಸ್ ಫೋಟೋಸ್ ಬೇಕಂತ ಕೇಳಿ ಅವರೇ ಫೋಟೋ ತೆಕ್ಕೊಡ್ತಾರೆ, ವಿಡಿಯೋ ತೆಕ್ಕೊಡ್ತಾರೆ. ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿರುತ್ತೆ ಅಲ್ಲಿ ಹೋಗೋಕ್ಕೆ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಮನೆಗೆ ಬಂದು, ಜಸ್ಟ್ ಇವಾಗ ಮನೆಗೆ ಬಂದ್ವಿ. ಟೈಮ್ 8 ಗಂಟೆ ಆಯಿತು. ಐಸ್ ಕ್ರೀಮ್ ತಗೊಂಡು ಬಂದು ಇವಾಗ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ನನ್ನ ಫೇವ್ರೆಟ್ ಬಟರ್ ಸ್ಕಾಚ್, ಅವ್ರ ಫೇವ್ರೆಟ್ ಚಾಕ್ಲೇಟ್, ಕೋಕೋ ಚಾಕ್ಲೇಟಾ?
Cocoa crunch.
Cocoa crunch, ನಂದು ಬಟರ್ ಸ್ಕಾಚ್. ಸಾಕಾಯ್ತೆಲ್ಲ ಚರ್ಚ್ಗೆ ಹೋಗಿ ಓಡಾಡ್ಕೊಂಡು ಊಟ ಮಾಡಿಕೊಂಡು ಬಂದು ಇವಾಗ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಆಮೇಲೆ ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ, ಏನೇನು ಮಾಡಿದ್ದೀನಿ ಅಂತ ಐಸ್ ಕ್ರೀಮ್ ತಿಂದ್ಬಿಟ್ಟು ತೋರಿಸ್ತೀನಿ. ಏನೇ ಇದು?
ಫಸ್ಟ್ ಐಸ್ ಕ್ರೀಮ್ ತಿನ್ನೋಕ್ಕಿಂತ ಮುಂಚೆ ರಿವೀಲ್ ಮಾಡೋಣ ಚಪ್ಪಲಿ.
ಏಯ್ ಬೇಡ ತಡಿಯೋ, ಫಸ್ಟ್ ಐಸ್ ಕ್ರೀಮ್ ತಿನ್ನೋ, ಕರ್ಗೋತದೆ.
ಎಕ್ಸಾಕ್ಟ್ಮೆಂಟ್ ಇರಬೇಕು ಏನು ಇರ್ತೈತೆ ಅಂತ.
ಅದ್ರಲ್ಲಿ ನೋಡಿ ಎಷ್ಟೊಂದು ನಟ್ಸ್ ಹಾಕಿದ್ದಾರೆ, ಗೋಡಂಬಿ, ಬಾದಾಮಿ, ಪಿಸ್ತಾ. ನೋಡಿ ಫ್ರೆಂಡ್ಸ್, ಇಷ್ಟು ಶಾಪಿಂಗ್ ಮಾಡಿದ್ದೀನಿ. ಇದು ನೋಡಿ ನನ್ನ ವ್ಯಾನಿಟಿ ಬ್ಯಾಗು, ನಾನು ಇದನ್ನ ಕ್ಯಾರಿ ಮಾಡಿದ್ದೆ. ಇವತ್ತು ಚರ್ಚ್ಗೆ ಹೋಗಕ್ಕೆ ಈ ಚಿಕ್ಕ ವ್ಯಾನಿಟಿ ಬ್ಯಾಗ್ ತಗೊಂಡೋಗಿದ್ದೆ, ಕೈಯಲ್ಲಿ ಹಿಡ್ಕೊಂಡು ಹೋಗೋದು ತುಂಬಾ ಚೆನ್ನಾಗಿದೆ. ಇದು ತಗೊಂಡು 2-3 ವರ್ಷ ಆಯ್ತು. ಎಲ್ಲಾದ್ರೂ ಹೋಗೋವಾಗ ಸಿಂಪಲ್ ಆಗಿ ಓಡಾಡೋಕ್ಕೆ ಈ ತರ ಮೊಬೈಲು, ದುಡ್ಡು, ಬೀಗ ಎಲ್ಲ ಇಟ್ಕೊಳ್ಳೋಕ್ಕೆ ಇದು. ಝೂಮ್ ಎಲ್ಲ ಮಾಡಬೇಡ ಚಿಂಟು.
ನಾನೇನು ಮಾಡ್ತಿಲ್ಲ.
ದುಡ್ಡು ಕೊಟ್ಟಿದ್ದೆ ಬೇರೆ ಅಂತ ಹೇಳಲ್ಲ ನಮ್ಮ ಯಜಮಾನ್ರು.
ಆಮೇಲೆ ಕ್ಯಾಲೆಂಡರ್ ತಗೊಂಡ್ ಬಂದೆ.
ನಮ್ಮ ಯಜಮಾನ್ರು ಊಟ ಕೊಡ್ಸಿರು ಅಂತಾನೆ ಹೇಳೋದು.
ಸ್ಟಾಪ್ ಮಾಡು ಒಂದು ನಿಮಿಷ. ಸಾಂಬ್ರಾಣಿ ಖಾಲಿ ಆಗಿತ್ತು, ಆಮೇಲೆ ಸಾಂಬ್ರಾಣಿ ತಗೊಂಡ್ ಬಂದೆ. ಇದೇ ಬೇರೆದು ಸಾಂಬ್ರಾಣಿ, ಮಧುರ ಅಂತ. ಇದು ಸಿಂಗಾಪುರ್, ನಾನು ಯೂಸ್ ಮಾಡೋದು ಸಿಂಗಾಪುರ್ ಸಾಂಬ್ರಾಣಿ ಇದೆ. ತುಂಬಾ ಚೆನ್ನಾಗಿರುತ್ತೆ, ಗಮ್ ಅನ್ನುತ್ತೆ ಸ್ಮೆಲ್ಲು. ಇದು ಯಾವುದೋ ಹೊಸದು, ನೋಡೋಣ ಅಂತ ತಗೊಂಡ್ ಬಂದಿದ್ದೀನಿ. ಆಮೇಲೆ ಆರೆಂಜ್ ತಗೊಂಡ್ 1 ಕೆಜಿ ಆರೆಂಜ್, 1 ಕೆಜಿ ಆರೆಂಜ್ ತಗೊಂಡ್ ಬಂದೆ. ಆಮೇಲೆ ಈ ಸತಿ ಕ್ಯಾಲೆಂಡರು, ಎರಡು ಕ್ಯಾಲೆಂಡರ್, ಯಾವಾಗಲೂ ಎರಡು ಕ್ಯಾಲೆಂಡರ್ ಬೇಕು ನಮಗೆ, ಹಾಲಲ್ಲಿ ಒಂದು ಹಾಕಕ್ಕೆ, ರೂಮಲ್ಲಿ ಒಂದು ಹಾಕಕ್ಕೆ.
ತಗೊಂಡು ಬಂದಿದ್ದು. ಆಮೇಲೆ ನನ್ನ ಮಗನಿಗೆ ಕಾಲೇಜ್ಗೆ ಶೂ ಇರಲಿಲ್ಲ. ಹೆಂಗೋ ಅಲ್ಲಿ ತನಕ ಹೋಗಿದ್ವಲ್ಲ ಅಂತ ಹೇಳ್ಬಿಟ್ಟು ಶೂ ಇರಲಿಲ್ಲ, ಶೂ ತರಕ್ ಹೋದೆ. ಆಮೇಲೆ ಶೂ ತೋರಿಸ್ತೀನಿ. ಕಾಲೇಜ್ಗೆ ಶೂ ಇರಲಿಲ್ಲ, 2 ವರ್ಷ ಆಗಿತ್ತು ಕೊಡಿಸಿ. ಅದಕ್ಕೆ ಇವಾಗ ಶೂ ಕೊಡ್ಸಿದ್ದೀನಿ ನೋಡಿ, ಈ ಥರ ಇದೆ. ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈ ಥರ ಶೂ ಕೊಡ್ಸಿದ್ದೀನಿ ನನ್ನ ಮಗನಿಗೆ ಶೂ ಕಾಲೇಜ್ಗೆ. ಇಂಜಿನಿಯರಿಂಗ್ ಸೇರ್ಕೊಂಡಾಗ ಸ್ಟಾರ್ಟಿಂಗ್ ಕೊಡಿಸಿದ್ದೆ, 2 ವರ್ಷ ಆಯಿತು. ಇವಾಗ ತಿರ್ಗಾ ಮತ್ತೆ ಕೊಡಿಸಿದೆ, ಅದೆಲ್ಲ ಕಿತ್ತೋಯ್ತು. ಇವಾಗ ಮತ್ತೆ ಈ ಥರ ಕೊಡಿಸಿದ್ದೀನಿ. ಅದೇ ಥರ ಸೇಮ್ ಹೋದ್ ಸತಿ ಏನು ಕೊಡಿಸಿದ್ನೋ ಅದೇ ಥರ, ಆದರೆ ಒಂದು ಸ್ವಲ್ಪ ಡಿಸೈನಲ್ಲಿ ಚೇಂಜ್ ಇದೆ. ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ ಶೂ. ಅವನಿಗೆ ಶೂ ಕೊಡಿಸ್ದೆ. ಆಮೇಲೆ ನಮ್ಮ ಯಜಮಾನ್ರಿಗೂ ಒಂದು ಶೂ ಕೊಡಿಸ್ದೆ, ಅವ್ರಿಗೇನು ಶೂ ಕೊಡಿಸ್ದೆ. ವಾಕಿಂಗ್ ಮಾಡಕ್ ಬೇಕು ಅಂತ ಹೇಳ್ತಾ ಇದ್ರು. ವಾಕಿಂಗ್ ಮಾಡೋಕ್ಕೆ ಅಂತ ಈ ಥರ ಶೂ ಕೊಡ್ಸಿದ್ದೀನಿ, VKC ಅವ್ರದ್ದು. ಇದು ಲೇಸ್ ಇಲ್ಲ, ಹಂಗೆ ಕಾಲು ತೋರಿಸೋದು. ಈ ಥರ ಕೊಡ್ಸಿದ್ದೀನಿ. ಏನಿದ್ರು ಸೈಜು ಹೆಸರು ಏನು ಇಲ್ಲ ಇದ್ರ ಮೇಲೆ. ಯಾಕೆ? ವಾಕ್ ಮಾಡಕ್ಕೆ ಇದು, ವಾಕ್ ಮಾಡಕ್ಕೆ, ವಾಕಿಂಗ್ ಮಾಡಕ್ಕೆ ಶೂ ಇದು. ಇಷ್ಟೇ ಫ್ರೆಂಡ್ಸ್, ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಷ್ಟೇ. ಹೆಂಗೋ ಅಲ್ಲಿ ತನಕ ಹೋಗಿದ್ವಲ್ಲ ಚರ್ಚ್ಗೆ, ಅದಕ್ಕೆ ಶೂ ಬೇಕಿತ್ತು. ಶೂ ತಗೊಂಡು, ಕ್ಯಾಲೆಂಡರ್ ತಗೊಂಡು ಊಟ ಮಾಡ್ಕೊಂಡು ಬಂದಿದ್ದು. ಫಸ್ಟ್ ಕ್ಲಾಸ್ ಬಿರಿಯಾನಿ ಊಟ ಮಾಡ್ಕೊಂಡು ಬಂದ್ವಿ. ಆಮೇಲೆ ಐಸ್ ಕ್ರೀಮ್ ತಿಂದು ಇವಾಗ ಅಷ್ಟೇ ಸುಸ್ತಾಯ್ತು. ಇವಾಗ ಮಲ್ಕೊಳೋದು. ಟೈಮ್ ಬಂದು 8:45 ಆಯ್ತು. ಇವಾಗ ಮಲ್ಕೊಳೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.